ಮೊದಲ ಮಣ್ಣೂರು ಗ್ರಾಮಕ್ಕೆ ತಾಲೂಕು ಯಾವ್ದಿತ್ರಿ?
ಯಾವ್ದಿತ್ತು?
ಈಗ ಯಾವ್ದದ್ರಿ? ಅಲ್ಲವ ಶಾಂತ ಮೇಡಮ್, ನನ್ನ ಗೋಟಿ ಆಟ ಹುಡುಗನ ಮಾಡಿ ಏನು?
ಆಹಾ.
ಶಿವನೇ ಸಿರಾಡುವನ ದೇವರ ಬೀರ ದೇವರ ಕತೆ ಹೇಳಿದ್ರಿ,
ಹಲೋ ಹಲೋ, ಹೌದು, ಹಾ ಹೇಳು.
ಇಳ್ದಾರ ಅಂತ ಹೇಳಿರಿ.
ಹೌದು.
ಸಿರಾಡುವನಕ ಮೊದಲ ತಾಲೂಕ ಜಿಲ್ಲಾ ಯಾವ್ದಿತ್ತು?
ಅಲ್ಲ ತಂಗಿ, ಇಟ್ಟು ತಿಳಿಸಿ ಹೇಳ್ತಿದಿ, ಇವ್ರು ರೂಟ್ ತಪ್ಪ್ಯಾರತ್ತ. ಏನ್ ತಲಿ ಅದ ಏನ್ ಒಲಿ ಅದ ತಂಗಿ ನಿಂದ?
ಮೈಬು ಅಣ್ಣ,
ಅಟ್ಟೆ ನಮ್ಮನೇನು ಮೂರಕ್ ಮಾಡಿ ನಮ್ಮನ ತಾಲೂಕ ಚೇಂಜ್ ಆಗ್ಯಾವ ತಂಗಿ ಶಾಂತಾಬಾಯಿ.
ಮೈಬು ಅಣ್ಣ, ಮೈಬು ಅಣ್ಣ, ಈ ಕಡೆ ಲಕ್ಷ್ಯ ಕೊಡು. ಈ ಕಮಿಟಿ ರೂಲ್ಸ ಸಂಧಿ ಸಂಧಿ ಕುಲ್ಲ ಅಂತ ಹೇಳಿರಿ ಕಮಿಟಿ ಅವರು.
ಹೌದು ಹೇಳಿರಿ. ಹಾ,
ಈಗ ನಂದು ತಪ್ಪಿತ್ತಂದ್ರ ಅವ್ರ ಪ್ರಶ್ನೆಗೆ ಅವ್ರ ಉತ್ತರ ಹೇಳ್ಬೇಕಾಗಿತ್ತಿಲ್ರಿ.
ಹೇಳ್ಬೇಕಾಗಿತ್ತಲ್ಲ.
ಮತ್ ನಮ್ ಕಡೆ ಯಾಕೆ ಕೇಳೋದು?
ನೀವು ನೀವು ನಾ ಕೇಳಿದ ಪ್ರಶ್ನೆಗೆ ಉತ್ತರ ತಪ್ಪು ಕೊಟ್ಟಿರಿ, ತಪ್ಪದ ಹೇಳಿ ಕರೆಕ್ಟ್ ಇದ್ದಿದ್ದು ಹೇಳ್ಬೇಕು,
ಹಾ, ಹೇಳ್ಬೇಕಲ್ಲ, ಇದ್ರಾಗ ಏನದ?
ಹೇಳ್ಬೇಕಾಗಿತ್ತಿಲ್ರಿ. ಇದು ಕೂಡ
ಹಾ
ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ
ಮಾಡಿ
ಯಾವಾರ ಎಲ್ಲೆಲ್ಲಿಗೆ ಬಂದದನ್ನುವಂಥದ್ದು
ಹಾ ಹಾ ಈಗಾಗಲೇ
ತಮ್ಮೆಲ್ಲರಿಗೆ ಗೊತ್ತಿರುವಂತ ಮಾತದ ಪುಣ್ಯಾತ್ಮರೇ.
ಹೌದು.
ವಿಷಯ ಬಹಳ ಗುಮ್ಮದ.
ಹೆಂಗ?
ನಾವು ಏನು ಮಾತಾಡ್ಯಾವಿ, ಸರ್ಜೋಡಿ ಕಲಾವಂತರು ಏನು ಮಾತಾಡ್ಯಾರ, ಎಲ್ಲ ದೈವಕ್ಕೂ ಕೂನಿರುವಂತ ಮಾತದ ಪುಣ್ಯಾತ್ಮರೇ.
ಹೌದು ಹೌದು.
ಕಮಿಟಿ ನಿರ್ಣಯ ಏನಾಗ್ಯದ?
ಏನಾಗ್ಯದ?
ಸಂದ ಸಂಧಿಗೆ ಉತ್ತರ ಬರ್ತಿತ್ತು ಅಂದ್ರೆ ಬರ್ತದ ಅಂತ ಹೇಳ್ಬೇಕು, ಇಲ್ಲಂದ್ರ ಇಲ್ಲಂದ್ರ ಇಲ್ಲ ಅಂತ ಹೇಳ್ಬೇಕಂತ ಹೇಳ್ಯಾರ.
ಇಲ್ಲ ಅಂತ ಹೇಳಬೇಕು. ಹಾ
ನಾವು ಕೇಳಿದ ಪ್ರಶ್ನೆಕ ಉತ್ತರ ಹಡಲಗೇರಿ ಶಾಂತಾ ಮೇಡಮ್ ಅವರು ತಪ್ಪು ಕೊಟ್ಟಿಂದ ನನ್ನ ಪ್ರಶ್ನೆದ ಉತ್ತರನ ಹೇಳಿನಿಲ್ರಿ.
ಹೌದು. ಹಾ ಹೌದು.
ಅವ್ರು ಕೇಳಿದ ಪ್ರಶ್ನೆ ಹೆಣ್ಮಗಳಿಗೆ ಉಡಿ ತುಂಬಿ ಹಚ್ಚಿಕೊಟ್ಟಿದ್ರು, ಉಡಿ ಒಳಗ ಮನಿ ದೇವ್ರ ಕಲ್ಲಾಗಿ ಬಿದ್ದ,
ಹಾ ಹೌದು. ಹಾ
ಉಡಿ ಒಳಗ ಮನಿ ದೇವ್ರ ಕಲ್ಲಾಗಿ ಬಿದ್ದ ಸಂಚಾರ ಮಾಡ್ಕೊತ ಹೋದಳು.
ಹೌದು.
ಗಂಡನ ಮನಿ ಒಳಗ ಆ ದೇವ್ರು ಏನು ಕೂನಾಗಿ ಉಳ್ದಾನ, ಹೆಣ್ಣು ಮಗಳ ಹೆಸರೇನು, ತಾಲೂಕ್ ಯಾವುದು, ಜಿಲ್ಲಾ ಯಾವುದು?
ಹಾ ಕೇಳ್ಯಾರ ಹೇಳೇವು.
ಕರೆಕ್ಟ್ ಅದಿಲ್ರಿ?
ಹಾ
ಇಲ್ಲಿ ಜಿಲ್ಲಾ
ಹೌದು
ಒಂದು ಮಾತ ಪುಣ್ಯಾತ್ಮರೇ, ಮಣ್ಣೂರು ಗ್ರಾಮದೊಳಗೆ ಎಲ್ಲರೂ ಬಹಳ ಜ್ಞಾನವಂತ ಸಭಾ ಕೂಡಿರಿ.
ಹೌದು.
ಒಂದೇ ಮಾತ, ಮೊದಲ ಮಣ್ಣೂರು ಗ್ರಾಮಕ್ಕೆ ತಾಲೂಕು ಯಾವ್ದಿತ್ರಿ?
ಹಾ ಯಾವ್ದಿತ್ತು?
ಈಗ ಯಾವ್ದದ್ರಿ? ಅಲ್ಲವ ಶಾಂತ ಮೇಡಮ್, ನನ್ನ ಗೋಟಿ ಆಟ ಹುಡುಗನ ಮಾಡಿ ಏನು?
ಆಹಾ.
ಶಿವನೇ ಸಿರಾಡುವನ ದೇವರ ಬೀರ ದೇವರ ಕತೆ ಹೇಳಿದ್ರಿ.
ಹಲೋ ಹಲೋ, ಹೌದು.
ಯಾವಾಗ ಮೊನ್ನೆ ಮಾಳಿಂಗರಾಯ ಶಿವನೇ ಸಿರಾಡುವನ ಮಟ್ಟದೊಳಗ ಹೋಮ ಹೂಡಿದಾಗ ಹೋಮದ ಹೊಗೆ ಕೈಲಾಸಕ್ಕೆ ಹೋಗಿ ಮುಡ್ತು.
ಹಾ ಹಾ ಹೋಗಿ ಮುಟ್ತಿತ್ತು.
ಶಿವ ಪಾರ್ವತಿ
ಏನು ಮಾಡಿದ್ರು?
ಮುಪ್ಪನ ಮುದುಕಾಗಿ ಬೇರೆ ರೂಪವನ್ನು ತೊಟ್ಟು ಸಿರಾಡೋನ ಗ್ರಾಮಕ್ಕ ಇಳ್ದಾರ ಅಂತ ಹೇಳಿರಿ.
ಹಾ ಹೇಳುದು ಹೌದು.
ಸಿರಾಡೋನಕ್ಕ ಮೊದಲ ತಾಲೂಕಾ ಜಿಲ್ಲಾ ಯಾವ್ದಿತ್ತು?
ಅಲ್ಲ ತಂಗಿ, ಇಟ್ಟು ತಿಳಿಸಿ ಹೇಳ್ತಿದಿ, ಇವ್ರು ರೂಟ್ ತಪ್ಪ್ಯಾರತ್ತ. ಏನ್ ತಲಿ ಅದ ಏನ್ ಒಲಿ ಅದ ತಂಗಿ ನಿಂದ?
ಮೈಬು ಅಣ್ಣ,
ಅಟ್ಟೆ ನಮ್ಮನೇನು ಮೂರಕ್ ಮಾಡಿ ನಮ್ಮನ ತಾಲೂಕ ಚೇಂಜ್ ಆಗ್ಯಾವ ತಂಗಿ ಶಾಂತಾಬಾಯಿ.
ಮೈಬು ಅಣ್ಣ, ಮೈಬು ಅಣ್ಣ ಈ ಕಡೆ ಲಕ್ಷ್ಯ ಕೊಡು.
ಹಾ
ಸಿರಾಡೋನಕ ಮೊದಲ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಹೌದು
ಮೊದಲ ಪುರಾಣದೊಳಗ ಮಾಳಿಂಗರಾಯನ ಇತಿಹಾಸ ಅಲ್ಲಿ, ಬೀರಪ್ಪನ ಇತಿಹಾಸ ಅಲ್ಲಿ ಬರೆದು ಸಿರಾಡೋನಕ ತಾಲೂಕಾ ಜಿಲ್ಲಾ ಯಾವಾದತ್ತಂದ್ರ ಅವಾಗ ಇದ್ದಿದ್ದ ತಾಲೂಕ ಅವಾಗ ಇದ್ದಿದ್ದ ಜಿಲ್ಲಾನೇ ಬರೆದಿರ್ತಾರೆ ಪುರಾಣದಾಗ.
ಹೌದು ಹಾ ಹೌದು ಹೌದು. ಈಗ ಚೇಂಜ್ ಆಗ್ಯಾವು.
ಇದು ತಂಗಿ ನೀ ಕೇಳೋದು ಹೆಂಗ ಅಕ್ಕದ?
ಹೆಂಗ ಆಗ್ತದ್ರಿ?
ಆ ಗಂಡಗ ಒಂದು ಲಕ್ಷ ರೂಪಾಯಿ ಲಾಟ್ರಿ ಹತ್ತತ್ತು ಮೈಬು ಅಣ್ಣ.
ಏನೋ ಗಂಡಗ ಒಂದ್ ಲಕ್ಷ ಹತ್ರಿ.
ಒಂದು ಲಕ್ಷ ಮನ್ಯಾಗ ಬಂದ ಹೆಂಡತಿಗೆ ಹೇಳ್ದ,
ಹಾ ಏನ್ ಹೇಳ್ದ ಹೆಡ್ತಿಗಿ?
ಬಂಗಾರ ಅನ್ನೋದು ಕಂಡಿದಿಲ್ಲ, ಒಂದು ಲಕ್ಷ ಲಾಟ್ರಿ ಹತ್ತದ ನನ್ನ ಹೆಣ್ಮಗಳಂದಳು.
ಹಾ
ಆ ನನಗ್ ಬಂಗಾರ ತಗೋ ಅಂತಂದಳು.
ಹೌದು ಹೌದು
ಗಂಡ ಲಕ್ಷ ರೂಪಾಯಿ ಕೊಟ್ಟು ಬಂಗಾರ ತಂದ, ತಂದು ಕೊಟ್ಟ ಮೈಬು ಅಣ್ಣ.
ಹೌದು. ಹಾ ಏನ್ ಮಾಡಿದಳು?
ಚೈನಾ ತಂದು ಕಾಲ ಕಟ್ಕೊಂಡಳು, ಚೈನಾ ಕೊಳ್ಳ ಕಟ್ಕೊಂಡ್ಳು, ಬೋರ್ಮಾಳ ತಂದು
ಹಾ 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 ಕಾಲಾನ ಚೈನ ಕೊಳ್ಳಾಗ ಹಾಕೊಂಡು ಕೊಳ್ಳಾನ ಬೋರ್ ಮಾಡ ಕಾಲಾಗ ಕಟ್ಕೊಂಡ್ಲನ್ರಿ.
ಕಾಲ ಕಟ್ಕೊಂಡಳು.
ಹಾ
ಗಂಡನ ಮುಂದೆ ಬಂದಳು, ಹೆಂಗಾಗ್ಯದ್ರಿ ಅಂತ ಕೇಳಿದಳಕ್ಕೆ ಹೆಣ್ಮಗಳು.
ಅವೇನ ನಮಕ್ಕ ಗಂಡ
ಗಂಡಂದ ಹೆಣ್ಮಕ್ಳ ಬುದ್ಧಿ ಇದಕ್ಕೆ ಅಂತ ಮೊಳಕಾಲ್ ತಳಗಂದಾರ.
ಮೊಳಕಾಲ್ ತಳಗಂದಾರಲ್ಲ.
ಗಂಡ ಹೆಂಡತಿಗಂದ, ಯಾವಾಗ ಎಲ್ಲಿ ಹಾಕೋಬೇಕು ಅನ್ನೋದ್ರ ಗೊತ್ತಾಗಲ್ಲ, ಹುಚ್ಚ ಹೆಂಗಸ ಅಂತಂದ.
ಹಾ ಹೌದು. ಅವಂಗ್ಯಾಕ್ ಬೇಕ್ರಿ ಸೌಂಡ್ ಕಮ್ಮಿ ಮಾಡುದು? ಯಪ್ಪ ದೇವ್ರ, ನಿನ್ ಕೈ ಮುಗಿತೀನಿ, ಹಿಂದಕ್ ಸರಿಯಪ್ಪ.
ಇರ್ಲಿ ಇರ್ಲಿ ಮೈಬಣ್ಣ, ಹಾ ಇರ್ಲಿ, ಯಾವಾಗ ಎಲ್ಲಿ ಹಾಕೋಬೇಕು ಅನ್ನೋದು ಗೊತ್ತಿಲ್ಲ, ಹುಚ್ಚ ಹೆಂಗಸ ಅಂತಂದ.
ಹಾ ಹಾ ಹೌದು.
ತಡ್ರಿ ಒಂದ್ ಜರ ಅಂತಂದಳು. ಒಳಗ್ ಹೋಗಿ ಹಾಕೊಂಡ್ ಬರ್ತೀನ ಗಪ್ರಿ, ಯಾಕೆ ಹಾಕೊಂಡ್ ಬರ್ತೀನಿ ಅಂತ ಹೇಳಿ
ಮತ್ತ ಕೈ ಆಡಿಸ್ತಾನಲ್ಲ.
ಅಂದಳಕ್ಕೆ ಹೆಣ್ಮಗಳು.
ಹಾ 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 ಹೇಳ್ರಿ.
ಒಳಗಿನ ಕೋಲಿ ಒಳಗ ಹೋಗಿ ಗಂಡನ ದೋತ್ರ ತಗೊಂಡು ಒಂದ್ರಾಗ ಎರಡು ಮಾಡಿದಳು.
ಹಾ ಗಂಡನ ದೋತ್ರ
ಗಪ್ರಿ ಕಡೆ ಲಕ್ಷ ಕೊಡ್ರಿ. ಒಂದ್ರಾಗ ಎರಡು ಮಾಡಿ ಒಟ್ಟು ಬಂಗಾರ ಅದ್ರಾಗ ಹಾಕಿ ಗಂಟು ಕೊಳ್ಳ ಕಟ್ಕೊಂಡು ಬಂದ್ ನಿಂತಳತ್ತ ಗಂಡನ ಮುಂದ.
ಹಾ ಹಾಕಿ ಕೊಳ್ಳಾಗ ಹಾಕೋದು ಗೊತ್ತಾಲರ್ಕ ಗಂಡನ ದೋತ್ರ ಹರಿದು ಗಂಡನ ದೋತ್ರ ಎಲ್ಲ ಸಾಮಾನು ಕಟ್ಟಿ ಒಮ್ಮೆ ಕೊಳ್ಳ ಕಟ್ಕೊಂಡ್ಲನ್ರಿ.
ಹಾ, ಯಾವಾರ ಹಿಂಗಾಗಬಾರದು.
ಹಾ ಹಾ ಏನ್ ಹೇಳಿದ್ರು
ಇನ್ನೊಂದು ಮಾತು ಮೈಬು ಅಣ್ಣ, ದಾರು ಕುಡಿಲಾರದವರು ಹುತ್ತು ಸುಳಿ ಮಕ್ಕಳು ಅಂತಂದಾಗ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ರೆ ನೀವು ಕೇಳಿರಿ.
ಕೇಳಿರಿ.
ಆ ಪಾಕೆಟ್ ಕುಡ್ದವ ಪಾರ್ವತಿ ಮಗ, ಬೀರು ಕುಡ್ದವ ಬೀರಪ್ಪನ ಮಗ, ಅವ್ರಿಬ್ರು ಏನೂ ಕುಡಿಯಲ್ಲ, ನಾನು ಅವ್ರ ಹುತ್ತು ಸುಳಿ ಮಕ್ಕಳು ಅಂತಂದ್ರ ಅವ್ರು.
ಹಾ ಅಂದಾರ.
ನಾ ಏನು ಕೇಳಿ ನಿಮಗಿಲ್ಲಿ, ದಾರು ಕುಡಿಲಾರ್ದವ್ರು ಅವ್ರು ಹುತ್ತು ಸುಳಿ ಮಕ್ಕಳೇನು ಅಂದ್ರಲ್ಲ ನೀವು, ಅಂದ್ರ ಕುಡಿಲಾರ್ದವ್ರು ಹುತ್ತು ಸುಳಿ ಮಕ್ಕಳೇನು ಅಂತ ಕೇಳ್ಯದ ನಿಮಗ.
ಹಾ ಹಾ ಹಾ
ಇದುವರೆ ತಿಳಿತದಿಲ್ಲ.
ಹ್ಯಾಂಗ ಏನು?
ಅದಕ್ಕ ಮೈಬೂಣ್ಣ ಇಲ್ಲಿವರೆಗೆ ಗಜಾನನ ಮುಂದೆ ಬಹಳ ಚಂದಾಗಿ ಸೇವಾ ನಡೆದದ.
ಹಾ ಹಾ ನಡ್ದದ.
ಇನ್ನೊಂದು ಮಾತು ಹೇಳಿದ್ರ ಅವರು, ಪುನಃ ಮುಂಬೈದೊಳಗ ಉಲ್ಲಾಸನಗರ ಅಮೋಘ ಸಿದ್ಧನ ಭಕ್ತ ಶಂಕರಲಿಂಗ ಇಂಥ ಪವಾಡ ಮಾಡ್ಯಾನಂದಾಗ ಅಲ್ಲಿಗೆ ಹೋಗುನಂದ್ರ ಕರ್ಕೊಂಡ್ ಹೋಗೋರು ಯಾರು ಅಂತ ಕೇಳ್ಯಾರ ಯಾಕ್ರಿ
ಏನ್ರಿಪ್ಪ ಅದು? ಹೌದು. ಹಾ ಕರ್ಕೊಂಡ್ ಹೋಗೋರು ಯಾರು ಅಲ್ಲಿಗೆ ಎತ್ ಕೇಳ್ಯಾರ.
ಮೈಬೂಣ್ಣ?
ಹಾ
ಅಲ್ಲಿಗೆ ಉಲ್ಲಾಸನಗರ ಮುಂಬೈಗೆ ಹೋಗೋದಟ್ಟು ಆಸೆ ನಿಮಗಿತ್ತಂದ್ರ ಮಲ್ಲೂರವ್ರಿಗೆ ದೈದವ್ರಿಗೆ ನಾಲ್ಕು ಮಂದಿ ಕರ್ಕೊಳ್ಳೋನು, ಎರಡು ಜೀಪ್ ಇಂಗ್ಲೇಶ್ವರಲ್ಲಿ ಮುಂಬೈ ಈ ಕಡೆ ಹೊಡಿನ ಮುಂಬೈಗೆ, ಗಾಡಿ ಖರ್ಚು ನಿಮ್ಮದು, ಚಾಪಾನಿ ನಂದು ರೆಡಿ ಅಂದ್ರೆ ಬರ್ರಿ.
ಇತ್ತಂದ್ರ ಕರ್ಕೋನು ಹೋಲಿ ನಡ್ರಿ ತಯಾರೇ.
ವಿಷಯ ಈಗ ಕೈಲಾಸದ ಹೇಳಿದ್ರಿ, ಅಮೋಘ ಸಿದ್ಧ ಕೈಲಾಸದಿಂದ ಬಂದ ಹಂಗಿಂಗ ಹೇಳಿ ಕೈಲಾಸದೊಳಗೆ ಏಳು ಯುಗಗಳ ಪರ್ಯಂತ ಸೇವಾ ಮಾಡ್ಯಾನ ಅಮೋಘ ಸಿದ್ಧ ಅಂತ ಹೇಳ್ಯಾರ.
ಹಾ ಹೌದು. ಹೌದು.
ಮತ್ತ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತೀರಿ ಏನಂದ್ರೆ ಏನದು ಮಾತ?
ಹಾ ಹಾ
ಏ ಕರ್ಕೊಂಡ್ ಹೋಗ್ಲಕ್ಕೆ ಹಂಗ ಮಾತಾಡ್ಯಾರ ಅವರು.
ವಿಷಯ
ಹಾ ಹೆಂಗ್ರಿಪ್ಪ?
ಸುರೇಶಣ್ಣ ಮಾತ ಸತ್ಯ ಇತ್ತು ಅಂದ್ರೆ ಒಪ್ಕೋಬೇಕು.
ಒಪ್ಕೋಬೇಕಲ್ಲ.
ಅವ್ರು ಕೇಳಿದಕ್ಕೆ ಹೇಳ್ಯಾವ ನಾವು.
ಹೌದು.
ಹಾಯಿ ಲಿಂಗಮ್ಮ ಅಂತ ಹೇಳಿ ಹೆಣ್ಮಗಳ ಹೆಸರ, ಅವ್ರು ಬಂದಾರ ಸಂಗಮ್ಮ ಹಾಯಿ ಲಿಂಗಮ್ಮ ಅಂತ ಎರಡು ಹೆಸರು ಹೇಳಕತ್ತಾರ.
ಹಾ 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 ಇದನ್ನ ಎಲ್ಲಿ ತೆಗೆದಿರತ್ ನಮಗೆ ತರ ಅವರು.
ಮೈಬೂಣ್ಣ ಉಡಿಯದೊಳಗೆ ಏನ ಮನಿ ದೇವ್ರ ಕಲ್ಲಾಗಿ ಬಿದ್ದ, ಉಡಿ ವಜ್ಜಾಲಕತ್ತು.
ಹಾ ಹೌದು. ಹೌದು, ವಜ್ಜಾಲಕತ್ತು.
ಒಂದ್ ಊರಿಗೆ ಹೋಗೋಣ ಕಲ್ಲು ತೆಗೆದು ಹೋಗ್ಯಾಕಿ ಇಲ್ಲಿ ಈ ದೇವ್ರಾಗಿರುವ ಅಂತೇಳಿ ಆಶೀರ್ವಾದ ಮಾಡ್ಯಾಳ.
ಹೌದು.
ಮತ್ತ ಮುಂದಿನ ಊರಾಗ ಹೋಗೋಣ ಮತ್ತೊಂದ್ಸಲ ತೆಗೆದು ಹೋಗ್ಯಾಕಿ ಈ ಊರಾಗ ಈ ದೇವ್ರಾಗಿರುವಂತ ಆಶೀರ್ವಾದ ಮಾಡ್ಯಾಳ.
ಹಾ ಹೌದು.
ಹಿಂಗೆ ತನ್ನ ಊರಿಗೆ ಹೋಗುತ್ತಾನ ಕಲ್ಲು ಒಕ್ಕೋತ್ ಹೋಗ್ಯಾವ ನೋಡು.
ಹೌದು.
ಒಂದೊಂದು ಊರಾಗ ಒಂದೊಂದು ಬ್ಯಾರೆ ಹೆಸರು ಕೊಟ್ಟು ಕಿಸಿದ್ರೆ ದೇವ್ರಿಗೆ ಆಗಿರುವ ಅಂತ ಹೇಳಿ ಬೇಡ್ಕೊಂಡು ಹೋಗ್ಯಾಳ ಅಂತ ನಾ ಹೇಳಿನ ಯಾಕ್ರಿ?
ಹಾ
ಹಾ
ಹೇಳಿರ್ಲ. ಹೌದು.
ಇದಕ್ಕ ಅಲ್ಲಂದಾರ ಅವರು.
ಅಲ್ಲಂದಾರ.
ಯಾರೇ ಒಬ್ರು ಕಮಿಟಿ ಅವ್ರು ಓದಾಕ್ ಬರೋರು ಇದ್ರ ಬಂದ್ ನೋಡ್ಬೋದು, ಪುರಾಣದೊಳಗ ಐತಿ.
ಹಾ
ದಯಮಾಡಿ ಒಬ್ರು ಯಾರೇ ಓದಾಕ ಬರೋರು ಇದ್ರಂದ್ರ ಬಂದ್ ನೋಡ್ರಿ.
ಬಂದ್ರು ಬಂದ್ರು ಇಲ್ರ.
ಮೈಗೋಣ ಈ ಕಮಿಟಿ ರೂಲ್ಸ ಸಂಧಿ ಸಂಧಿ ಕುಲ್ಲ ಅಂತ ಹೇಳಿರಿ ಕಮಿಟಿ ಅವರು.
ಹಾ ಹಾ ಹೌದು ಹೇಳಿರಿ ಹಾ
ಈಗ ನಂದು ತಪ್ಪಿತ್ತಂದ್ರ ಅವ್ರ ಪ್ರಶ್ನೆಗೆ ಅವ್ರ ಉತ್ತರ ಹೇಳ್ಬೇಕಾಗಿತ್ತಿಲ್ರಿ.
ಹೇಳ್ಬೇಕಾಗಿತ್ತಲ್ಲ.
ಮತ್ ನಮ್ ಕಡೆ ಯಾಕೆ ಕೇಳೋದು?
ನೀವು ನೀವು ನಾ ಕೇಳಿದ ಪ್ರಶ್ನೆಗೆ ಉತ್ತರ ತಪ್ಪು ಕೊಟ್ಟಿರಿ, ತಪ್ಪದ ಹೇಳಿ ಕರೆಕ್ಟ್ ಇದ್ದಿದ್ದು ಹೇಳ್ಬೇಕು,
ಹಾ ಹೇಳ್ಬೇಕಲ್ಲ, ಇದ್ರಾಗ ಏನದ?
ಹೇಳ್ಬೇಕಾಗಿತ್ತಿಲ್ರಿ.
ಹೌದು.
ಹಾ ವಿಷಯ ಅದಕ್ಕೆ ನಾ ಮೊದಲೇ ಹೇಳಿನಿ, ಕಮಿಟಿ ಅವರು ಬಹಳ ಗಚ್ಚ ಬೇಕು, ಹಾಡಿಕೆ ಬಹಳ ಭಾರಿ ಅಕ್ಕವತ್ ಹೇಳಿನಿ.
ಹಾ ಹೌದು.
ನಮ್ಮ ಉತ್ತರ ನಾವ್ ಹೇಳಿದ್ರ ಅದಕ್ಕೆ ಸುಳ್ಳು ಮಾಡ್ಲಕ್ ಹತ್ತಾಳ ಹೆಣ್ಮಗಳು.
ನಮ್ಮ ಉತ್ತರ ನಾವೇ ಹೇಳಿದಕ್ಕೆ ಅದಕ್ಕೆ ಸುಳ್ಳು ಮಾಡಿದ್ರ ಅದು ಬಿಟ್ಟು ಬ್ಯಾರೆ ಇತ್ತಂದ್ರ ಪ್ರಥಮದೊಳಗ ದತ್ತು ತಗೊಳ್ಳೋದು ಎಲ್ಲಿದಿಂದ ಬತ್ತು ಅಂತ ಕೇಳಿದ್ದೆ ಮೈಬೂಣ್ಣ.
ಹಾ ಹಾ ಹೌದು, ಕೇಳಿರ್ಲ.
ಸೂರಸೇನನ ಮಗಳು ಕುಂತಿ, ಮೊದಲಕ್ಕಿನ ಹೆಸರು ಬ್ಯಾರೆ ಇತ್ತು.
ಹೌದು. ಹೌದು.
ಕುಂತಿ ಭೋಜನಿಗೆ ಸೂರಸೇನ ತನ್ನ ಮಗಳಿಗೆ ದತ್ತು ಕೊಟ್ಟ.
ಹಾ
ಅಲ್ಲಿದಿಂದ ಕುಂತಿ ಭೋಜನ ಮಗಳಿಗೆ ಕುಂತಿ ಅಂತ ಹೆಸರು ಬಂದದ ಅಂತ ಹೇಳಿನಿ.
ಹೇಳಿರ್ಲ.
ಇದು ಒಂದ್ ನಮನಿನೇ ಮಾತಾಡಿದ್ರ ಅವ್ರ ಈ ವಿಷಯಕ್ಕ
ಇದು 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 ಒಂದ್ ನಮೂನಿನೇ ಅಂದ್ರ ಹತ್ತು ಸಲ ಹೇಳ್ತೇವೆ ನಾವು, ನಮ್ಮ ಕುಣಿಲಾಕ ಬರ್ಲಿಕ್ಕಂದ್ರ ನೆಲ ಡೊಂಕದ ಅನಬಾರ್ದ ಪುಣ್ಯಾತ್ಮರೇ.
ಡೊಂಕ.
ಹಾ.
ಇರ್ಲಿ, ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವು.
ಹೌದು.
ಆ ಈಗ ಹೊತ್ತು ಮುನುಗು ಸರಿ ಬಂದು ಏನ್ರಿ ಆದ್ರ ಅದು ಊರಿಗೂ ಶೋಭೆ ಅಲ್ಲ, ಎದಕ್ಕೂ ಶೋಭೆ ಅಲ್ಲ.
ಹಾ.
ಮೈಬೂಣ್ಣ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಬುಕ್ಕ ಯಾರು ನೋಡ್ತೀರಲ್ರಿ?
ಹಾ. ಹಾ.
ಬ್ಯಾಡ್ರಿ.
ಹಾ.
ಹಾ, ಆ ವಿಶ್ವಾಸದ ಮೈಬೂಣ್ಣ ಅವರಿಗೆ ಮೊದಲ ಮಾತಿನ ಮರ್ಮ ತಿಳಿಬೇಕು.
ಬಾಳ ವಿಶ್ವಾಸ ಅದ ಅವ್ರಿಗೆ. ತಿಳಿಬೇಕಲ್ಲ.
ಹೌದು.
ಮುತ್ಯ ಮೊಮ್ಮಗನಿಗೆ ಮೂರು ಮಾತು ಹೇಳಿದ್ದ.
ಏನತ್ತ?
ಒಂದನೇದು ನೆಳ್ಳು ನೋಡಿ ಬೈಲು ಕಡೆ ಕುಂದ್ರು, ಎರಡನೇದು ಮೆತ್ತಗ ಮಾಡಿ ಊಟ ಮಾಡು, ಮೂರನೇದು ಊರಿಗೆ ಒಂದೊಂದು ಮನಿ ಕಟ್ಟತ್ ಹೇಳಿದ್ದ.
ಹೌದು. ಹೌದು. ಹೌದು, ಹೇಳ್ಯಾನ ಮುತ್ತೆ.
ಮುತ್ಯ ಹೇಳಿಟ್ಟು ಹೇಳಿ ತೀರ್ಕೊಂಡ್ ಹೋದ ಮುಂದ ಮುತ್ಯ ನೆಳ್ಳು ನೋಡಿ ಬೈಲಿ ಕಡಿ ಕುಂದ್ರ ಅಂತ ಹೇಳಿ ಮೊಮ್ಮಗ ಬಹಳಷ್ಟು ತೆಂಗಿನ ಗಿಡ, ಮಾವಿನ ಗಿಡ, ಬೇವಿನ ಗಿಡದ ನೆಳ್ಳಾಗ ಹೋಗಿ ಕುಂದ್ರಲಕತ್ತ.
ಹಾ ಹಾ. ಏನ್ ಮಾಡ್ದ ಇವ? ಹಾ ಹಾ ಹಾ.
ಮುತ್ಯ ಮೆತ್ತಗ ಮಾಡಿ ಉಣ್ಣಂದನಂತ ಹೇಳಿ ಹೋಳಿಗೆ ಹುಗ್ಗಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮಾಡು ನಾವ.
ಮತ್ತೇನ್ ಮಾಡ್ದ? ಹೌದು.
ಮುತ್ಯ ಊರಿಗೆ ಒಂದೊಂದು ಮನಿ ಕಟ್ಟಂದನಂತ ಹೇಳಿ ಮಣ್ಣೂರ ದೇವ್ರ ದೇವ್ರ ಇಬ್ಬರಿಗೆ ತಾಂಬ ಕಡ್ಲೆವಾಡ ಊರಿಗೊಂದೊಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಮನಿ ಕಟ್ಟದ.
ಏನ್ ಮಾಡ್ದ? ಹಾ. ಹಾ.
ಬಡತನ ಬತ್ತಿ ಪುಣ್ಯಾತ್ಮರಿ ಬಂದು ಕೂತ್ ಅಳ್ಳಾಕತ್ತ.
ಸಾಲ ಬಾಳ ಆಯ್ತನ್ರಿ. ಹಾ.
ಅಂತ ಹಿರಿಯ ಮನುಷ್ಯರು ಕೇಳಿದ್ರ ಮೈಬೂ ಅಣ್ಣ, ಮಗನ ಎಲ್ಲರ ಜೋಡಿ ನೆಕ್ಕೋತ ನೆಕ್ರಿ ಆಡ್ಕೋತಿರವ, ಹಿಂಗ್ಯಾ ಕಳ್ಕೊತ ಕೂತೀವಿ ಅಂದಾಗ ಅವ ಹೇಳ್ದ, ನಿಮ್ಮಂತ ಹಿರಿಯ ಮನುಷ್ಯರ ಮಾತು ಕೇಳಿ ಹಳ್ಳಕ್ಕೆ ಬಿದ್ದೀನಿ, ಸುಮ್ ಹೋಗನಿ ಅಂತಂದ.
ಏನಂದ್ರಿ ಹಿರಿಯ ಮನುಷ್ಯರು? ಹೌದು. ಹಾ ಹಾ. ಹೌದು.
ಹೋಗು.
ಹೌದು.
ಅಲ್ಲೋ ಆಗಿದ್ದರೆ ಏನ್ ಹೇಳಂದ ಅವ?
ಏನಂದ?
ಮುತ್ಯ ಮೂರು ಮಾತು ಹೇಳಿದ್ದ.
ಹಾ ಹಾ, ಮೂರ್ ಮಾತ.
ನೆಳ್ಳು ನೋಡಿ ಬೈಲು ಕಡಿ ಕುಂದ್ರ ಮೆತ್ತಗ ಮಾಡಿ ಊರಿಗೆ ಒಂದೊಂದು ಮುತ್ತೆ ಹೇಳ್ದಂಗ ಮಾಡಿ ಅನ್ನಿ ಅಂದ.
ಮನಿ ಕಟ್ಟು. ಮಾಡಿನಿ ಅಂದ.
ಮುತ್ತೆ ಹೇಳ್ದಂಗ ತೆಂಗಿನ ಗಿಡ, ಮಾವಿನ ಗಿಡ, ಬೇವಿನ ಗಿಡದ ನೆಳ್ಳಾಗೆ ಕೂತೀನಿ.
ಹೌದು.
ಮುತ್ತೆ ಹೇಳ್ದಂಗ ಊರಿಗೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಮುತ್ತೆ ಹೇಳ್ದಂಗ ಮೆತ್ತಗೆ ಮಾಡಿ ಉಂಡಿನಿ ಅಂದಾಗ ಮುದುಕ್ ಹೇಳ್ತು, ಹೊತ್ತು ಸುಳಿ ಮಗನ ಮುತ್ತೆ ಹೇಳ್ತೀನಿ ನಿನಗ ತಿಳಿದಿಲ್ಲ ಅಂದ.
ಹಾ, ಮನಿ ಕಟ್ಟಿನಿ. ಏನತ್ತ? ತಿಳಿದಿಲ್ಲ.
ಹೆಂಗಿದು?
ನೆಳ್ಳು ನೋಡಿ ಬೈಲು ಕಡೆ ಕುಂದ್ರ ಅಂದ್ರ ಕರೆ ನಿಜವಾದ ರೈತರ ಮಗ ಇದ್ದೆ ಅಂದ್ರೆ ನಸುಕಿನ್ಯಾಗ ಐದು ಗಂಟೆ ಕೆಳ್ಳು ಇಡೀ ಭೂಮಂಡಲ ತುಂಬಾ ನೆರಳು ಇರ್ತದ.
ಹಾ. ಹೌದು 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 ಹೌದು.
ಅವಾಗ ಕುಂದ್ರಂದಾನ.
ಹೌದು.
ಮೆತ್ತಗ ಮಾಡಿ ಉಣ್ಣಂದ್ರ ಹೋಳಿಗೆ ಹುಗ್ಗಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮಾಡಿ ಉಣ್ಣೋದು ಅಲ್ಲ.
ಅಲ್ಲ ಅಲ್ಲ.
ಹೆಂಗ?
ಬಂದ್ ಮಾಡೋಣ್ರಿ. ಹಾ, ಈಗ ಕಮಿಟಿ ಅವರಲ್ಲಿ ಒಂದು ವಿನಂತಿ ಅದ. ಆಯ್ತು, ನಾವು ಬಂದ್ ಮಾಡ್ತೇವೆ. ಈ ಪ್ರಶ್ನೆ ಉತ್ತರ ತಪ್ಪು ಕರೆಕ್ಟ್ ದಂಡಿಗೆ ಹಚ್ತಿರ್ಲ ಅದು. ಇಲ್ಲ ಇಲ್ಲ, ಜಗಳ ಮಾಡಲ್ಲ, ನೀವು ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಹಾ, ಅದಕ್ಕ ಹಾ ಇರ್ಲಿ, ಈಗ ಹಿರಿಯರು ಹೇಳಕತ್ತಾರ, ಇಲ್ಲಿಗೆ ಮುಗಿಸ್ರಿ. ಆ ಪದ ಹಾಡ್ರಿ ಅಂತ ಹೇಳಕತ್ತಾರ.
ಹಾ.
ಮಾತು ಆನಂದದ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿಕೆ ಸಿಂದ್ರ ಮಂಗ ಮೈಬಣ್ಣ ಮಂಗಳ ಪದ್ಯ ಮುಗಿಸುನು. ಎಲ್ಲರೂ ಸಮಾಧಾನ ಶಾಂತಿದಿಂದ ಕೂತು ಕೇಳಿಕೆಸಿಂದ್ರ ಎರಡೂ ಮೇಳಗಳು ನಮ್ಮೂರಿನ ಮಕ್ಕಳಿದಾವು, ಏನಾರ ತಪ್ಪಾದ್ರೆ ಬೆಳಿಲೆ ತಿಳ್ಕೊಂಡು ಎರಡು ಮಕ್ಕಳಿಗೆ ಎಲ್ಲರೂ ಆಶೀರ್ವಾದ ಮಾಡಿರ್ತ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ ಒಂದ್ ಚಾಲ ಹಾಡಿ ತಿಳಿಸೋಣ.
ಹಲೋ ಹಲೋ, ಇಲ್ಲಿ ಎಲ್ಲ ನಮ್ಮ ಅವನ ಬಳಗದವರು ಅಪ್ಪನ ಬಳಗದವ್ರೇ ಭಾಳ ರಾಂಗ್ ಆಗ್ಯಾರ. ಆಗಾಳೆ ಹೊರಗಾದಾಗ ನಮ್ಮ ಔದ್ಯರು ಇಬ್ರು ಕರ್ದು ಹೇಳಿದ್ರು, ಮೊನ್ನೆ ಸಲ ಬಂದಾಗ ಅಣ್ತಂಬ್ರಿ ಕ್ಯಾಲಿ ಹಾಡಿತ್ತಮ್ಮ, ಈ ಸಲ ಮಲತಾಯಿ ಮಕ್ಕಳು ಕ್ಯಾಲಿ ಹಾಡತ್ತೇಳಿ ಔದ್ಯರು ಕರ್ದು ಹೇಳ್ಯಾರ. ನಿಮ್ದೆಲ್ಲ ಅಪೇಕ್ಷಿತ ಹಾಡೋದು, ಇಲ್ಲ ಅಂದ್ರ ಒಟ್ಟು ಜಾನಪದ ಹಾಡೋದು. ಯಪ್ಪ ಅವ್ವಾರ ಬೈಲಕತ್ತಾರ, ಮಲತಾಯಿ ಮಕ್ಕಳದ ಒಂದು ಹಾಡೋನು. ಹಾ ಹಾ, ಮೊದಲು ಜಾನಪದತ್ತ. ರಾತ್ರಿ ಬಾರದಾಗ ಮನೆಗೆ ಬರುತ್ತೇನೆ, ಬಾರದಾಗ ಮನೆಗೆ ಬರುತ್ತೇನೆ, ತೆರೆದು ನೋಡ ಬಾಗಿಲ ಕೊಂಡೆ, ನಿನ್ನ ತಾಯಿ ನಿನ್ನ ಬಗಲಾಗ ಇರ್ತೇನೆ.
ಮುಗಿದು ಕೇಳ್ಕೊತದೆ, ಯಾರು ದಂಡ್ಲಿ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವು. ನಾವು ಹಾಡಿ ಕಸಿದ್ರೆ ನಮ್ಮ ಊರಿಗೆ ನಾವು ಹೋಗ್ತೇವೆ, ಅವ್ರ ಊರಿಗೆ ಅವ್ರು ಹೋಗ್ತಾರ. ಎಲ್ಲ ಒಂದೇ ಊರನ್ನವ್ರದ್ರಿ, ಯಾರು ಮನಸ್ಸಿಗೆ ಗದ್ದಲ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದು ಎಲ್ಲರಿಗೆ ಕೈ ಮುಗಿದು ವಿನಂತಿ ಅದು, ಯಾರು ದಂಡ್ಲಿ ಮಾಡ್ಬೇಡ್ರಿ.
ಜಾನಪದ ಬ್ಯಾಡ. ಹಾ ಆಯ್ತು, ಮಲ್ತಾಯಿ ಹಾಡು. ಒಟ್ಟು ನೀವು ಶಾಂತಾರಿ ಓಯಪ್ಪ. ಸವಾ ಕೂಡ್ಯಾದಿಲ್ಲಿ ಈ.